ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಯಾರಾದರೂ ಫಸ್ಟ್ ಟೈಮ್ vismaya ಚಾನೆಲ್ನ ನೋಡ್ತಾ ಇದ್ದರೆ subscribe ಮಾಡಿ. ನಾನಿವತ್ತು ಮಸಾಲೆ ಪುರಿ ನನ್ನ ಸ್ಟೈಲಲ್ಲಿ ಮಸಾಲೆ ಪುರಿ ಹೇಗೆ ಮಾಡ್ತಾ ಇದ್ದೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಇವಾಗ ನಾನಿಲ್ಲಿ ಎರಡು ಕಪ್ ಆಗುವಷ್ಟು ಮೈದಾ ತೊಗೊಂಡಿದ್ದೇನೆ. ಜೊತೆಗೆ ರವೆನ ಎರಡು, ಚಿರೋಟಿ ರವೆ ಚಿಕ್ಕದು ಬರ್ತದಲ್ವ, ಅದನ್ನು ಎರಡು ಕಪ್ ತೊಗೊಂಡಿದ್ದೀನಿ. ಸ್ವಲ್ಪ ಸೋಡಾ, ಸ್ವಲ್ಪ ಉಪ್ಪು. ನೋಡಿ, ಇದೀಗ ಸೋಡಾ ಆಯಿತು, ಉಪ್ಪಾಯಿತು. ನೆಕ್ಸ್ಟ್ ಇದಕ್ಕೆ ಸ್ವಲ್ಪ ಸಕ್ಕರೆ. ಇಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡ್ಕೊಳ್ಬೇಕು. ನಾವು ಚಪಾತಿ ಹಿಟ್ಟಿನ ಹದಕ್ಕೆ ಅದನ್ನು ಉಂಡೆ ಮಾಡಿ ಇಟ್ಟರೆ ಆಯಿತು. ನಾನಿದನ್ನು ಬೆಳಗ್ಗೆ ಕಲಸಿ ಇಟ್ಟಿದ್ದೀನಿ, ನಾನು ಮಾಡಿದ್ದು ಸಂಜೆ. ನೋಡಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಎಲ್ಲಾದರೂ ನಿಮಗೆ ತುಂಬ ನೀರಾಯಿತು ಅಂದರೆ ಸ್ವಲ್ಪ ಮೈದಾ ಅಥವಾ ರವೆಯನ್ನು ಸೇರಿಸಿ ಮಿಕ್ಸ್ ಮಾಡ್ಕೊಳ್ಬೋದು ಬೇಕಾದರೆ. ಇದೀಗ ಒಂದು ನಾಲ್ಕು ಗಂಟೆ ನಾನು ಮಿಕ್ಸ್ ಮಾಡಿ ನೋಡಿ ಉಂಡೆ ಮಾಡಿ ಇಟ್ಟಿದ್ದೇನಲ್ವ, ಅದನ್ನು ಸ್ವಲ್ಪ ನಾದ್ಕೊಳ್ತಾ ಇದ್ದೇನೆ. ತುಂಬ ಗಟ್ಟಿ ಇಲ್ಲ, ನಿಮಗೆ ಗಟ್ಟಿ ಥರ ಕಾಣಿಸ್ತಾ ಇದೆ ಅಷ್ಟೇ, ಗಟ್ಟಿ ಇಲ್ಲ. ನೆಕ್ಸ್ಟ್ ನಾನು ಇದನ್ನು ಚಪಾತಿ ಮಾಡಿ, ನಾನು ರೌಂಡ್ ಶೇಪಲ್ಲಿ ಕಟ್ ಮಾಡ್ತಾ ಇಲ್ಲ, ನಾನು ದೊಡ್ಡ ಚಪಾತಿ ಮಾಡಿ ಹಾಗೆ ಕಟ್ ಮಾಡಿ ಬೇ ಅದನ್ನು ಎಣ್ಣೆಲಿ ಕರ್ ಎಣ್ಣೆಲಿ ಹಾಕಿದ್ದೇನೆ. ನಾವು ಮಸಾಲೆ ಪುರಿಗೆ, ನಾವು ಈಗ ಪಾನಿಪುರಿ ತಿನ್ನೋದು ಅಂದರೆ ನಮಗೆ ಅದು ಪುರಿ ಟೈಪ್ ಬೇಕಾಗ್ತದೆ. ಆದರೆ ನಾವು ಇದನ್ನು ಮಸಾಲೆ ಪುರಿ ಹೇಗೂ ಉಡಿ ಮಾಡಿ ಹಾಕೋದಲ್ವ, ಆಗ ನಾವು ಆ ರೌಂಡ್ ಶೇಪ್ ಮಾಡಿ ಮತ್ತೆ ಅದನ್ನು ಉಡಿ ಮಾಡೋಕ್ಕಿಂತ ಹೀಗೆ ಚಪಾತಿ ಮಾಡಿಕೊಂಡು ಕಟ್ ಮಾಡಿ ಅದನ್ನು ಹಾಗೆ ಬೇಯಿಸಿ ತೆಗೆದಿಟ್ಟರೆ, ಚೆನ್ನಾಗಿ ಕರ್ಕೊಂಡು ತೆಗೆದಿಟ್ಟರೆ ಮತ್ತು ನಮಗೆ ಯಾವಾಗ ಬೇಕಾದರೂ ಅದು ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಎಣ್ಣೆ ಜಾಸ್ತಿ ಇಡಲಿಲ್ಲ, ಸ್ವಲ್ಪ ಎಣ್ಣೆನೇ ಇಟ್ಟು ನಾನು ಒಲೆಯಲ್ಲಿ ಮಾಡ್ತಾಯಿದ್ದೀನಿ. ತುಂಬ ಸಹ ಬೆಂಕಿ ಜಾಸ್ತಿ ಸಹ ಇರಬಾರ್ದು, ಮೀಡಿಯಮಲ್ಲಿ ಇರಬೇಕು. ಸ್ವಲ್ಪ ಅದು ಮಾಡುವಾಗ ಸ್ವಲ್ಪ ಲೇಟ್ ಆಗ್ತದೆ. ತುಂಬ ಬೆಂಕಿ ಕೊಟ್ಟರೆ ಅದು ತುಂಬ ಬೇಗ ಕಪ್ಪಾಗ್ತದೆ. ಹಾಗೆ ಸ್ವಲ್ಪ ಬೆಂಕಿಯಲ್ಲಿ ಅದನ್ನು ಹಾಗೆ ಎಲ್ಲ ಕರ್ದಾಗುವಾಗ ನನಗೆ ಒಂದು ಗಂಟೆ ಸಮಯ ಬೇಕಾಯ್ತು ಇಷ್ಟು ಮಾಡಲಿಕ್ಕೆ.
ನೀವೀಗ ಗ್ಯಾಸಲ್ಲಿ ಮಾಡ್ತೀನಿ ಅಂದರೆ ತುಂಬ ಗ್ಯಾಸ ಫುಲ್ ಇಟ್ಟರೆ ನೀವು ಅಲ್ಲಿ ಅದು ಕಪ್ಪಾಗ್ತದೆ ಮತ್ತು ಒಳಗೆ ಚೆನ್ನಾಗಿ ಬೇಯೋದಿಲ್ಲ. ಅದೇ ನೀವು ಲೋ ಫ್ಲೇಮಲ್ಲಿ ಇಟ್ಟು ನೀವು ಬೇಯಿಸ್ಕೊಂಡ್ರೆ ಅದು ಚೆನ್ನಾಗಾಗ್ತದೆ. ಇದೀಗ ತಂದೆ ಬಂದು ನನಗೆ ರೌಂಡ್ ಶೇಪ್ ಬೇಕು ತಿನ್ನಲಿಕ್ಕೆ ಅಂತ ಹೇಳಿದರು. ಹಾಗೆ ಎರಡು ಚಪಾತಿ ಇತ್ತು, ಅದರದ್ದು ಈಗ ರೌಂಡ್ ಶೇಪಲ್ಲಿ ಪುರಿ ಟೈಪ್ ಮಾಡಿ ಅದನ್ನು ಕ ಮಾಡಿಕೊಂಡೆ. ಈಗ ನೋಡಿ ಎರಡು ಪಾತ್ರೆ ಆಗಿದೆ ನನಗೆ. ಟೋಟಲ್ ನಾಲ್ಕು ಡಬ್ಬ ಇದು ಮಸಾಲೆ ಪುರಿಯ ಪುರಿಗಳನ್ನ ನಾನು ರೆಡಿ ಮಾಡ್ಕೊಂಡಿದ್ದೀನಿ. ನೋಡಿ, ನಾಲ್ಕು ಡಬ್ಬ ಆಗಿದೆ. ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಮತ್ತು ಶುಂಠಿ, ಕರಿಮೆಣಸು, ಪಟ್ಟೆ ಲವಂಗ, ಸ್ವಲ್ಪ ಜೀರಿಗೆ, ಕೊತ್ತಂಬರಿ, ಹಸಿಮೆಣಸು, ಸ್ವಲ್ಪ ಪುದೀನ ಮತ್ತು ಸ್ವಲ್ಪ ಕಾಡು ಕೊತ್ತಂಬರಿ ಸೊಪ್ಪನ್ನು ನಾನು ತಗೊಂಡಿದ್ದೀನಿ. ಇದನ್ನು ಇಲ್ಲಿ ಎರಡು ಆಲೂಗೆಡ್ಡೆನ ಹಾಗೆ ಬೇಯಿಸ್ಕೊಂಡಿದ್ದೀನಿ. ಆಲೂಗೆಡ್ಡೆ ಬೇಯಿಸಿ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕಿ ನಾನಾಗಲೇ ತೋರಿಸಿದಂತಹ ಎಲ್ಲ ಐಟಮ್ಗಳನ್ನ ಹಾಕಿ ಸ್ವಲ್ಪ ಎಣ್ಣೆಯಲ್ಲಿ ಕರಿಬೇಕು. ನೋಡಿ, ಸ್ವಲ್ಪ ಬಿಸಿಯಾಗಿ ಸ್ವಲ್ಪ ಒಂದು ಐದು ನಿಮಿಷ ಸಾಕು. ಐದು ನಿಮಿಷ ಮಾಡಿದರೆ ಅದರ ಹಸಿ ವಾಸನೆ ಎಲ್ಲ ಸ್ವಲ್ಪ ಹೋಗ್ತದೆ. ಇವಾಗ ಇದು ಚೆನ್ನಾಗಿ ಫ್ರೈ ಆಗ್ತಾ ಇದೆ, ಆಗಿದೆ. ಈಗ ನೋಡಿ, ಸ್ವಲ್ಪ ಮೆಣಸು ಟೊಮೆಟೊ ಎಲ್ಲ ನೋಡುವಾಗ ಗೊತ್ತಾಗ್ತದೆ. ಇದು ಒಂದು ಐದು ನಿಮಿಷ ಇಳಿಸಿಟ್ಟಿದ್ದೆ ನಾನು. ಇನ್ನು ನೆಕ್ಸ್ಟ್ ಆರಿ ಆದಮೇಲೆ ಅದನ್ನು ಮಿಕ್ಸಿ ಮಾಡ್ಕೊಳ್ತಾ ಇದ್ದೀನಿ. ತುಂಬ ನೈಸಾಗಿ ಮಿಕ್ಸಿ ಮಾಡ್ಕೊಳ್ಳುವ. ನೋಡಿ, ಇಷ್ಟು ಮಿಕ್ಸಿ ಆಗಿದೆ. ಇವಾಗ ನಾನು ಇದಕ್ಕೆ ಬೇಯಿಸಿದ ಆಲೂಗೆಡ್ಡೆನ ಹಾಗೆ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಎರಡು ಆಲೂಗೆಡ್ಡೆ ತೊಗೊಂಡಿದ್ದೆ, ಅದನ್ನು ಈಗ ಹಾಕಿ ಇನ್ನೊಮ್ಮೆ ರುಬ್ಕೊಳ್ತಾ ಇದ್ದೀನಿ. ಬೇಕಾದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ಗಟ್ಟಿ ಇರಲಿ ಅಂದರೆ ನೀರು ಹಾಕದಿದ್ರು. ಆದರೆ ಇದು ಆಲೂಗೆಡ್ಡೆ ಹಾಕುವಾಗ ಸ್ವಲ್ಪ ನೀರು ಹಾಕ್ಕೊಳ್ಬೇಕು, ಇಲ್ಲ ತುಂಬ ಗಟ್ಟಿ ಆಗ್ತದೆ ಮತ್ತು ಮಿಕ್ಸಿ ಏನಾದರೂ ಆಗ್ಬೋದು ಅಷ್ಟೇ. ನೋಡಿ, ಈಗ ನಾನು ಆ ಮಿಕ್ಸಿ ಮಾಡಿದನ್ನೆಲ್ಲ ತಂದು ಈ ಪಾತ್ರೆಗೆ ಸೇರಿಸ್ತಾ ಇದ್ದೀನಿ. ಸ್ವಲ್ಪ ನೀರು ಆ ಮಿಕ್ಸಿ ಜಾರನ್ನ ಸ್ವಲ್ಪ ತೊಳ್ಕೊಂಡು ಅದರ ನೀರು ಸಹ ಹಾಕ್ತಾ ಇದ್ದೇನೆ. ನಾವು ಮೊದಲೇ ಬಟಾಣಿಯನ್ನು ಬೇಯಿಸಿ ನೆಕ್ಸ್ಟ್ ಅದಕ್ಕೆ ಇದನ್ನು ಮಿಕ್ಸ್ ಮಾಡ್ಕೊಳ್ಬೋದು. ಆದರೆ ನನಗೆ ಬಟಾಣಿ ನೆನೆಸಿಡ್ಲಿಕ್ಕೆ ಯೋಚನೆ ಇರಲಿಲ್ಲ, ಮತ್ತು ಅದು ಗ್ಯಾಸ್ಟ್ರಿಕ್ ಸಹ ಬೇಡ ಅಂತ ಹೇಳಿ ನಾನು ಹಾಗೇ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಉಪ್ಪು ಹಾಕಿ ಚೆನ್ನಾಗಿ ಒಂದು ಐದು ನಿಮಿಷ ಅದನ್ನು ಒಂದು ಕುದಿ ಬಂದರೆ ಸಾಕು.
ಇದೀಗ ನೋಡಿ, ನಾನು ಆಗಲೇ ಪೂರಿ ಮಾಡೋದನ್ನು ತೋರಿಸಿದ್ದೆ. ಆ ಪೂರಿಯನ್ನು ಈಗ ನಾನು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ. ಈಗ ಅದರ ಮೇಲೆ ಈ ಮಸಾಲೆ ಪುರಿದು ಪಾ ರಸವನ್ನು ಹಾಕ್ತಾ ಇದ್ದೀನಿ. ಅದಾಕಿ ಒಂದು ಟೊಮೆಟೊ, ಈರುಳ್ಳಿ ಹಾಕಿ, ಹಾಗೆ ಮಿಕ್ಸ್ಚರ್ ಇದ್ದರೆ ಮಿಕ್ಸ್ಚರ್ ಸಹ ಯೂಸ್ ಮಾಡ್ಕೊಳ್ಬೋದು. ಆದರೆ ಮಿಕ್ಸ್ಚರ್ ಇರಲಿಲ್ಲ, ಹಾಗೆ ನಾನು ಹಾಗೆ ತಿಂತಾ ಇದ್ದೀನಿ. ಲಿಂಬೆಹಣ್ಣು ಇದ್ದಿದ್ರೆ ಇದ್ದರೆ ಲಿಂಬೆಹಣ್ಣು ಹಿಂಡ್ಕೊಳ್ಳಿ, ಚೆನ್ನಾಗಾಗ್ತದೆ. ಇದು ಮಸಾಲೆ ಪುರಿ ಎಲ್ಲ ಬಿಸಿ ಬಿಸಿಯೇ ತಿನ್ನಬೇಕು, ತುಂಬ ಚೆನ್ನಾಗಾಗ್ತದೆ ಟೇಸ್ಟ್. ನೀವು ಸಹ ಟ್ರೈ ಮಾಡಿ ನೋಡಿ, ಹೇಗಾಯಿತು ಅಂತ ಕಮೆಂಟಲ್ಲಿ ತಿಳಿಸಿ. Thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ.